ಇಷ್ಟ ಆಯ್ತಾ ಮೂವಿ?
ಇಲ್ಲ.
ಇಷ್ಟ ಆಗಿಲ್ಲ?
Because it was so scary like this. There was mommy.
ಆ ಮಾಮಿಯದು ಹಂಗ್ ಮಾಡಬಾರ್ದು. ಅದಕ್ಕೆ ಹೆಸರು ನಾವು ರಾಕ್ಸಿ ಅಂತ ಇಟ್ಟಿವಿ. ನನ್ನ ಹೆಸರು ಇಟ್ಬಿಟ್ಟಿದ್ರು ಗೊತ್ತಾ, ಅಪ್ಪ ಮಕ್ಕಳು ಮೂರು ಜನ ಸೇರ್ಕೊಂಡ್ಬಿಟ್ಟು. ಇಂಡಿಯಾ ಶಾಪಿಂಗ್ ನಮ್ಮಮ್ಮ ಹಂಗೆಲ್ಲ ದೊಡ್ಡ ದೊಡ್ಡದೆಲ್ಲ ಏನು ಕೇಳಲ್ರು, ಚಿಕ್ಕ ಚಿಕ್ಕದು ಈ ಸೌಟು ಏನೋ ರೊಟ್ಟಿಯಲ್ಲೇ ಏನೋ ಸೌತೆಕಾಯಿ ಹೊರಿಯೋದು ಅಂತ ಇಲ್ಲಿ ಬಂದಾಗ ನೋಡಿರ್ತಾರಲ್ಲ, ಇವು ಚೆನ್ನಾಗವೆ ತಗೊಂಬ, ಇವು ಚೆನ್ನಾಗವೆ ಕೊಡ್ಸು ಅಂತ ಅನ್ನುತ್ತೆ ಅಂತ ಕೇಳ್ತಾರೆ.
No. Hi, hi friends.
Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎದ್ದ ತಕ್ಷಣ ಬ್ಲಾಗ್ ಮಾಡೋಣ ಅಂತ ಅಮ್ಮ ಶುರು ಮಾಡೀನಿ. ಕಾಫಿ ಕುಡಿತಿದ್ದೀವಿ.
I can see Oliver. Olive.
Chiru ಎದ್ದ ತಕ್ಷಣ ಎದ್ದೆ, ಅವನೇ ಫಸ್ಟ್ ಎದ್ದಿದ್ದೆ ಅನ್ಸುತ್ತಲ್ಲೇನ್ರಿ? ಹಾಂ, ಅವನೇ ಫಸ್ಟ್ ಎದ್ಬಿಟ್ಟು ರಾತ್ರಿ ಪಿಜ್ಜಾ ತಂದಿದ್ವಾ ತಿನ್ನೋಕ್ಕೆ, ಬೆಂಗಳೂರು ಪಿಜ್ಜಾ ತಿಂತಾವ್ರೆ. ಇವರು ಹಾಲು ಕುಡಿಯೋಕ್ಕೆ ಏನೇನೋ ಏನೇನೋ ನಾಟಕ ಮಾಡ್ಕೊಂಬಿಟ್ಟು ಹಾಲು ಕುಡಿತಾವ್ರೆ ಈ ಸಾಹೇಬ್ರು. ಹಲೋ ಸಾಹೇಬ್ರೆ, ಹೊಸ ಈ ಕಡೆ ತಿರ್ಕೊಳ್ಳಿ, ನಿಮ್ಮ ದರ್ಶನ ಕೊಡಿ. ನಮ್ಮ ದೊಡ್ಡ ಸಾಹೇಬ್ರು ಟೀ ಕುಡಿದ್ಬಿಟ್ಟು ರಿಲ್ಯಾಕ್ಸಾಗಿ ಹಾಗೆ ಮಲ್ಗವ್ರೆ. ಹಾಲು ಕುಡ್ಕೊಂಬಿಟ್ಟು ಏನಾದರೂ ತಿಂಡಿ ಮಾಡಿ ತಿಂದು
I can remember.
ಐಕೆ ಹೋಗೋಣ ಅಂತ ಹೋಗ್ ಐಕೆ ಹೋಗ್ಬೇಕು.
ಆಮೇಲೆ ನಮ್ಮ ಫ್ರೆಂಡ್ ಮೂವಿ.
ಆಮೇಲೆ ಇವತ್ತು ಕಾಂತಾರ ಮೂವಿಗೆ ಹೋಗ್ತಿದ್ದೀವಿ. ಕಾಂತಾರ ಮೂವಿ ಲಾಸ್ಟ್ ವೀಕೆ ಬಂತು, ಎಲ್ಲರೂ ಹೋಗಿ ಬಂದ್ಬಿಟ್ಟವ್ರೆ ನಮ್ಮ ಫ್ರೆಂಡ್ಸ್ ಎಲ್ಲರೂ ಎಷ್ಟೊಂದು ಜನ. ಲಾಸ್ಟು ಬುಧವಾರನೇ ಬಂತು, ನಾವು ಇವತ್ತು ಹೋಗ್ತಿದ್ದೀವಿ.
ಆಮೇಲೆ ಅದು ಸೆಕೆಂಡ್ ಪಾರ್ಟ್.
ಹ್ಞೂ
ಓ ನನ್ನ ಮಾಮಿ.
ಮಾಮಿ ಹೂ ಅನ್ನೋದಂತೆ ಸೆಕೆಂಡ್ ಪಾರ್ಟ್. ಹ್ಞೂನಪ್ಪಾಜಿ. ನೋಡಿ ಫ್ರೆಂಡ್ಸ್, ನಮ್ಮದು ಕಾಪರ್ ಅಂಡೆ ಏನೋ ಏನು ಕಲರೇ ಚೇಂಜ್ ಆನಿಲ್ಲ ನೀರು ಅಲ್ವೇನ್ರಿ? ಒರ್ಜಿನಲ್ಲೋ ಅಲ್ವೋ ಗೊತ್ತಿಲ್ಲ, ಹಿಂಗೆ ಇದೆ ಮಾತ್ರ. ಇಲ್ಲ ಕಣ, ಚೆನ್ನಾಗಿದೆ ಚೆನ್ನಾಗಿದೆ ಇಲ್ಲಿ. ಹಾಂ, ಆಮೇಲೆ ನಿನ್ನೆ ಗ್ರಾಸರಿ ಸ್ಟೋರ್ಗೆ ಹೋಗಿ ಬಂದು ಅಕ್ಕಿ ಗೋದಾವರಿ ಎಷ್ಟೊಂದು ಚೆನ್ನಾಗಾಗುತ್ತೆ ಗೊತ್ತಾ? ಅನ್ನ ಅಂತೂ ಸಖತ್ತಾಗಾಯ್ತದೆ. ಇಂಡಿಯನ್ ಗ್ರಾಸರಿ ಸ್ಟೋರಲ್ಲಿ ತೊಗೊಬರೋದು ಗೋದಾವರಿ ಅಕ್ಕಿ. ಯಾರು ಬೇಕು ಅಂತಿದ್ದೀರಾ, ಅನ್ನ ಅಗಳಗಳಾಗಿ ಚೆನ್ನಾಗಿ ಆಗುತ್ತೆ.
Godavari Sona Masoori rice crystal quality ನೋಡಿ, ಇದು ತಗೊಳ್ಳಿ. ಆಲ್ಮೋಸ್ಟು ಹಂಗಾರೆ ಒಂದು ಎಂಟು ಹತ್ತು ವರ್ಷದಿಂದ ಯೂಸ್ ಮಾಡ್ತಿದ್ದೀವಿ. ಆಮೇಲೆ ನೋಡಿ ಫ್ರೆಂಡ್ಸ್, ತಿಂಡಿಗಳು ನಾವು ಇಂಡಿಯಾಯಿಂದ ತಂದಿದ್ವಲ್ಲ, ಆ ತಿಂಡಿಗಳೆಲ್ಲ ಈಗ ಇನ್ನೇನೋ ಖಾಲಿ ಆಯ್ತಾ ಬಂದಿದ್ದಾವೆ. ಎಲ್ಲ ಹೊರಗಡೆನೇ ಇಟ್ಟಿದ್ದೀನಿ. ಏನಕ್ಕೆ ಅಂತ ಅಂದರೆ ಒಳಗಡೆ ಇಟ್ಟರೆ ಅಲ್ಲೇ ಮರಿಗೆ ಹಾಕ್ತೇವೆ, ಪ್ಲೇಟ್ ಹಾಕಿ ಕೊಡೋ ತನಕನೂ ತಿನ್ನಲ್ರು, ಎಲ್ಲ ಹಾಳಾಗಿ ಬಿಸಾಕಬೇಕು. ಅದಕ್ಕೆ ಹಿಂಗೆ ಹೊರಗಡೆ ಕಣ್ಣು ಕಾಣಂಗಿಟ್ರೆ ಸ್ವಲ್ಪ ಎಲ್ಲ ತಿಂದು ತಿಂದು ಖಾಲಿ ಮಾಡ್ತಾರೆ, ಹೊಟ್ಟೆ ಹಸ್ದಾಗ ಹೋಗಿ ಹೋಗಿ ಎತ್ಕೊಂಡು ಅಂತ ಅಂದ್ಬಿಟ್ಟು ಹಾಗೆ ಹೊರಗಡೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಅಡುಗೆ ಮನೆ ಅದು ಇದು ಎಲ್ಲ ಮಣ್ಣಾಗಿ ಮಣ್ಣಲ್ಲ ಕಸ ಆಗ್ಬಿಟ್ಟಿದ್ದಾವೆ. ರಾತ್ರಿನೇ ಆನ್ ಮಾಡ್ಬಿಡ್ಬೇಕಾಯ್ತು. ನಿಮ್ಗೆ ಹೇಳೇ ಇರಲಿಲ್ಲಲ್ಲ, ನಾವು ರಾಕ್ಸಿ ತೊಗೊಂಡೀವಿ, ರೋಬೋ ರಾಕ್ ಇದು ತೊಗೊಂಡೀವಿ. ಕಸ ಹೊಡೆದು ಮನೆ ಒರೆಸುತ್ತೆ. ಅವಾಗೇ ತೊಗೊಂಡ್ವಿ ಫ್ರೆಂಡ್ಸ್, ಆದರೆ ನನಗೆ ವೀಡಿಯೋ ಎಲ್ಲ ಮಾಡ್ಕೊಳಕ್ಕಾಗಿಲ್ಲ. ಆವಾಗಲೇ ಇಂಡಿಯಾ, ನಾನು ಇಂಡಿಯಾಗೆ ಬರೋಕ್ಕೆ ಮುಂಚೆಯಿಂದ ಯಾವಾಗ ಇದು ಪ್ರೈಮ್ ಡೇ ಇತ್ತು ಅಮೆಜಾನ್ನಲ್ಲಿ, ಆವಾಗ ತೊಗೊಂಡ್ವಿ. ಚೆನ್ನಾಗಿ ಕಸ ಹೊಡೆದು ಚೆನ್ನಾಗಿ ಒರೆಸುತ್ತೆ. ಪಾಪ ಕುಮಾರ್ಗೆ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ತಗೊಟ್ಟಿದ್ದೀನಿ. ಅದಕ್ಕೆ ಹೆಸರು ನಾವು ರಾಕ್ಸಿ ಅಂತ ಇಟ್ಟಿವಿ. ನನ್ನ ಹೆಸ್ರು ಇಟ್ಬಿಟ್ಟಿದ್ರು ಗೊತ್ತಾ, ಅಪ್ಪ ಮಕ್ಕಳು ಮೂರು ಜನ ಸೇರ್ಕೊಂಬಿಟ್ಟು. ನನ್ನ ಹೆಸ್ರು ಇಟ್ಬಿಟ್ರೆ ಮೂರು ಜನನ ಹೊಡೆದು ಈಚೆಗೆ ಹಾಕ್ಬಿಡ್ತೀನಿ ಅಂತ ಅಂದೆ. ಆಮೇಲೆ ಅದ್ರ ಹೆಸ್ರನ್ನ ಇಟ್ಕೊಂಡ್ವಿ, ರಾಕ್ಸಿ ಅಂತ ಇಟ್ಟವಿ. ನನ್ನ ಮಕ್ಕಳೆಲ್ಲ ಹೊರಗಡೆ ಆಟ ಆಡೋಕೆ ಹೋಗೋರೆ. ಚಳಿ ಶುರು ಆಗ್ಬಿಟ್ಟಿದೆ ಫ್ರೆಂಡ್ಸ್, ಫುಲ್ಲು ಚಳಿ ಚಳಿ, ಹೊರಗಡೆ ಓಡಾಡೋಕ್ಕೆ ಫುಲ್ ಚಳಿ ಅನಿಸುತ್ತೆ. ನೋಡಿ
You play here.
ಕುಣಿತಾವ್ರ,
Okay, you sit down.
ಹೂವೆಲ್ಲ ಒಣ್ಕೊತಾವೆ. ಆಯಿತು, ಓಕೆ, ಎಕ್ಸ್ಪೈರಿ ಆಯ್ತಾವೆ ಇನ್ನೇನು.
Two. Two. Mommy, play.
ಹ್ಞೂ ಆ ಕಡೆ ರೋಡಪ್ಪಾಜಿ ಹುಷಾರು, ಕೇರ್ಫುಲ್ ಕೇರ್ಫುಲ್ ಆಗಳ್ರಿ. ನೋಡಿ ನೋಡು, ನಮ್ಮ ನೇಬರ್ ಕನ್ನಡದವ್ರು ಇದ್ದಾರೆ ಒಬ್ಬರು ಅಂತ ಹೇಳ್ತಿದ್ನಲ್ಲ ಫ್ರೆಂಡ್ಸ್, ಒಬ್ರು ಇದ್ದಾರೆ ಅಂತ ಕಮೆಂಟ್ ಹಾಕಿದ್ದೆ ನಿಮಗೆ. ನೋಡಿ, ಅದೇ ಯಾವ ಮನೆ ಗೊತ್ತಾ, ಆ ಬ್ಲ್ಯಾಕ್ ಕಾರ್ ಇದೆಯಲ್ಲ ಪಕ್ಕದ ಮನೆ ಅಲ್ಲಿ ಕಾಣಿಸ್ತಿದೆ ನೋಡಿ, ಆ ಮನೆ ತುಮಕೂರವರು, ಕನ್ನಡದವರು ಇದ್ದಾರೆ. ಅವರೊಬ್ಬರೇ ಇರೋದು ನಮ್ಮ ಕಮ್ಯುನಿಟಿಲಿ, ನಮಗೆ ಗೊತ್ತಿರಂಗೆ ಅವರೊಬ್ಬರೇ ಕನ್ನಡದವ್ರು ಇರೋದು. ಗಂಡ ಹೆಂಡ್ತಿ ಇಬ್ಬರೇ ಇದ್ದಾರೆ. ಹೊರಗಡೆ ಜಾಸ್ತಿ ಬರಲ್ಲ, ಬಂದಾಗ ಆವಾಗವಾಗ ಹಾಯ್ ಬಾಯ್ ಅಂತೀವಿ ಅಷ್ಟೇ.
One, two, three,
ready ಆದ್ವಿ ಎಲ್ಲರೂ ಐಕ್ಯಾಗ ಹೋಗೋದಕ್ಕೆ.
eight, nine, ten.
ತಿಂಡಿ ತಿನ್ಕೊಂಬಿಟ್ಟು ಚಿತ್ರಾನ್ನ ಮಾಡಿದ್ದೆ ತಿನ್ಕೊಂಡು.
Six, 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 six.
so ಇವಾಗ ನಮ್ಮದು ರಾಕ್ಸಿ ಆನ್ ಮಾಡಿಬಿಟ್ಟು ಹೋಗ್ತಿದ್ದೀವಿ.
Oh,
ರೋಬೋ ರಾಕ್ ಅಲ್ಲಪ್ಪಾಜಿ, ಅದೇನಿಲ್ಲ ಜಸ್ಟ್ ನೋಡಿ, ಅಂದರೆ ಫಸ್ಟೇ ಇವೆಲ್ಲ ಮಾಡ್ಕೊಂಡವ್ರೆ ಕುಮಾರ್.
oh,
So living
Dirty water empty.
living room, hall, ಈ ರೂಮು, ಬಾತ್ರೂಮು, ಈ ಬಾತ್ರೂಮು.
ಈ ಬಾತ್ರೂಮ್ ಏನೋ ತಗೋತಾ ಇಲ್ಲ ಅದು.
ಹಾಂ,
ಈ bathroom, kitchen, office room ಅಲ್ಲಿ ಇದೆ ಅದಕ್ಕೆ.
kitchen, dining hall, study room ಬೇಡ. ಹ್ಞೂ,
ಸೊ ಫಸ್ಟು ವಾಕ್ಯೂಮು, ಆಮೇಲೆ ಫಾಲೋಡ್ ಬೈ
ಒರ್ಸೋದು.
ಒರೆಸೋದು. ಓಕೆ ಶೋಭಾ start,
ಏ ಗುದೂರ್ತೀನಿ ಈಗ ಮತ್ತೆ ಶೋಭಾ ಅಂದರೆ. ನೋಡಿ ಫ್ರೆಂಡ್ಸ್, ಅದಕ್ಕೆ ಶೋಭಾ ಶೋಭಾ ಅಂತ ಇರ್ತಾರೆ. ಹಾಂ, ಈಗ ಹೊರಗಡೆ ಹೋದ್ರೆ ಮನೆ ಹೊರಡೋಕೆ ಇಷ್ಟ ಇಲ್ಲ, ಅಲ್ಲೇ ಬಿಟ್ಕೊಂಡ್ಬಿಡ್ತೀನಿ ಮೂರು ಜನನ.
ಆಮೇಲೆ ಗೂಗಲ್ ಕನೆಕ್ಟೆಡ್, ಆಮೇಲೆ ಅಲೆಕ್ಸಾ.
ಹ್ಞೂ,
Shobha start cleaning.
ಇಲ್ಲ ಹೆಸರು ಶೋಭಾ ನೋಡಿ ನೋಡಿ ಫ್ರೆಂಡ್ಸ್. ಇಷ್ಟೇ.
Back to Roblox.
ಇಲ್ಲಿ ನೀರು ಚೆನ್ನಾಗಿರೋ ನೀರಿದು. ಇದು ಅದು ವರ್ಷ ಆದ್ಮೇಲೆ ಬಂದ್ಬಿಟ್ಟು ಏನು ಡರ್ಟಿ ವಾಟರ್ ಇದಕ್ಕೆ
ಇದಕ್ಕೆ ಅದು ಅದು ಏನಿಲ್ಲ.
ಒರ್ಸಕ್ಕೆ ಇದು ಕಸ first ಕಸ ಹೊಡ್ಕೊಂಡ್ಬಿಡುತ್ತೆ ಇವಾಗ.
Yeah, wait a minute. Wait a minute. Park.
ಹ್ಞೂ
Ah, there's a Macy coming. ಇದು ಕೊಲೆ ನೀರು.
ಹ್ಞೂ
ನೋಡಿ ನೋಡಿ ಈ ಕಡೆ ಬರ್ರಿ, ಫಸ್ಟ್ ಕಸ ಹೊಡಿಕ ಬರ್ರಿ ಸ್ವಲ್ಪ.
ಕಸ. ಹಾಂ,
That was not
Water
Oh, I'm going to take my water.
ಆಮೇಲೆ ಇದು ಹೆಂಗೆ ಅಂದರೆ ಕಾರ್ಪೆಟೆಲ್ಲ ಇರುತ್ತಲ್ಲ, ಸೊ ಬರೀ ಕಸ ಏನಾದರೂ ಹೊಡೆಯೋಕ್ಕಿಟ್ಟಾಗ ಕಾರ್ಪೆಟ್ ಮೇಲೆಲ್ಲ ಹೋಗ್ಬಿಟ್ಟು ಜಸ್ಟ್ ಕಸ ಎಲ್ಲ ಹೊಡ್ಕೊಂಬರುತ್ತೆ. ಒರ್ಸೋಕ್ಕಿಟ್ಟಾಗ ಅದು ಹಿಂಗೆ ಮೇಲೆ ಎತ್ಕೊಳುತ್ತೆ, ಜಸ್ಟ್ ಕಸ ಹೊಡ್ಕೊಂಬಿಟ್ಟು ಕೆಳಗಡೆ ಬಂದು ಒರೆಸುತ್ತೆ.
Oh,
ಆ ಥರ ಆಪ್ಷನ್ ಎಲ್ಲ ಇದೆ.
oh,
ಇವಾಗ ಅದು ಆಪ್ಷನ್ ಎಲ್ಲ ತೋರಿಸಿದ್ರಲ್ವಾ, ಸೆಲೆಕ್ಟ್ ಮಾಡ್ಕೊಂಡ್ರಲ್ಲ ಕಿಚನ್ನು, ಹಾಲು, ಡೈನಿಂಗ್ ಏರಿಯಾ ಅಂತ ಅಂದ್ಬಿಟ್ಟು, ಅವನ್ನ ಸಿಂಗಲ್ ಅಂದರೆ ಒಂದೊಂದೇ, ಬರೀ ಈಗ ಬರೀ ಕಿಚನಲ್ಲಿ ಅಷ್ಟೇ ಕಸ ಆಗಿರುತ್ತೆ, ಬರೀ ಕಿಚನ್ ಅಷ್ಟೇ ಕ್ಲೀನ್ ಮಾಡ್ಕೊಬೋದು. ಬರೀ ಲಿವಿಂಗ್ ರೂಮ್ ಬೇಕಂದರೆ ಬರೀ ಲಿವಿಂಗ್ ರೂಮು, ಆ ಥರ ಸೆಲೆಕ್ಟ್ ಮಾಡಿಬಿಟ್ಟು ಎಷ್ಟೆಷ್ಟು ಬೇಕು ಜಾಗ ಅಷ್ಟಷ್ಟನ್ನೇ ಕ್ಲೀನ್ ಮಾಡ್ಕೊಬೋದು. ಚೆನ್ನಾಗಿ ಕ್ಲೀನ್ ಮಾಡುತ್ತೆ ಫ್ರೆಂಡ್ಸ್. ಎಷ್ಟು ಕೊಟ್ವಿ ರೀ ಇದಕ್ಕೆ ನಾವು?
the six hundred million dollars.
ಹ್ಞೂ, six hundred and million dollar ಕೊಟ್ವಿ.
ಸಿಕ್ಸ್ ನೈಂಟಿ ಆರುನೂರ ಅರವತ್ತು ಅರವತ್ತು.
ಸೊ ಏಳ್ನೂರ ಎಪ್ಪತ್ತು ಡಾಲರ್ ಕೊಟ್ವಿ. ಅದು ಏನೋ ಆಫರ್ ಇತ್ತಲ್ಲ ಅವಾಗ, ಆಫರ್ ಏನೋ ಇತ್ತು ಮುನ್ನೂರು ಡಾಲರ್ ಎಷ್ಟೋ, ಅದೇ ಒಂದು ಸಾವಿರ ಇತ್ತು ಅವಾಗೇನೋ ಪ್ರೈಮ್ ಡೇ ಅಂದ್ಬಿಟ್ಟು ತ್ರೀ ಹಂಡ್ರೆಡ್ ಡಾಲರ್ ಆಫರ್ ಇತ್ತು. ಸೊ ಏಳ್ನೂರು ಡಾಲರ್ ಪ್ಲಸ್ ಟ್ಯಾಕ್ಸ್ ಕೊಟ್ಬಿಟ್ಟು ತೊಗೊಂಡ್ವಿ.
Okay, Nana.
ಅರವತ್ತು ಅರವತ್ತು ಸಾವಿರ ಅವಾಗ ತೊಗೊಂಡಾಗ. ಚೆನ್ನಾಗಿದೆ. ಕುಮಾರ್ಗೆ ಪಾಪ ಕೆಲಸ ಕಮ್ಮಿ ಅಲ್ಲಿ ಅಂದ್ಬಿಟ್ಟು ತಗೊಂಡಿನಿ.
Nana, bye. Bye.
ಅಂದರೆ ಸ್ವಲ್ಪ ಕೆಲಸ ಕಮ್ಮಿ ಇವಾಗ.
ಕೆಲಸ ಕಡಿಮೆ, ವೀಕ್ಲಿ ಸಿಕ್ಸ್ ಅವರ್ಸ್ ಅನ್ನೋದು ನನಗೆ ಆಯಿತು. ಇಲ್ಲಾಂದ್ರೆ ಶನಿವಾರ ಬೆಳಗ್ಗೆ ಎದ್ಬಿಟ್ಟು ಗುಡ್ಸು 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 ಗುಡ್ಸು.
ಗುಡ್ಸು ಗುಡ್ಸು ಗುಡ್ಸು, ಒರ್ಸು ಒರ್ಸು ಒರ್ಸು, ಬರೀ ಶನಿವಾರ ಕ್ಲೀನ್ ಮನೆ ಕ್ಲೀನ್ ಮಾಡೋದೆಲ್ಲ ಹೊರ್ಟೋಗ್ಬಿಡೋದು. ಸೊ ಇವಾಗ ಆರಾಮಾಗಿ ಶನಿವಾರ ಭಾನುವಾರ ಹೊರಗಡೆ ತಿರುಗಾಡೋಕ್ಕೆ ಟೈಮ್ ಸಿಗುತ್ತೆ.
ಅದು ಮೇಲೆ ಮೇಲ್ಗಡೆ ಇಟ್ಟರು ತಗೊಂಡೋಗಿ ಮತ್ತೆ ಮೇಲ್ಗಡೆ ಇಡಬೇಕು.
ಹಾಂ, ಮೇಲ್ಗಡೆ ಜಸ್ಟ್ ಅದು ಕಾರ್ಪೆಟ್ ಇದೆ ಅಲ್ವಾ, ಆರಾಮಾಗಿ ಮೇಲ್ಗಡೆನೂ ಫಿಕ್ಸ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಕ್ಲೀನಾಗಿ ಕಸ ಗಿಸ ಎಲ್ಲ ಹೊಡ್ಕೊಂಡು ಕ್ಲೀನ್ ಮಾಡುತ್ತೆ.
Okay,
Bye bye Roxy.
bye bye Shobha.
<laughs>
Bye bye, Rocky. No.
IKEA ಬಂದ್ವಿ.
It's a big one.
ಬೆಂಗಳೂರಲ್ಲೂ ಐತಲ್ಲ, ಬೆಂಗ್ ಊರಿಂದ ಹೋಗಿ ಬೆಂಗಳೂರಲ್ಲಿ shopping ಮಾಡೋಕ್ಕಾಗಲ್ತು ಅಂತ ಅಂದ್ಬಿಟ್ಟು ಇಲ್ಲೇ ಮಾಡ್ಕೊಂಡ್ಬಿಟ್ಟು ಬರ್ತಾವೆ Friends.
I just said three. I just said three hundred.
India shopping.
No, it's
ನಮ್ಮಮ್ಮ ಹಂಗೆಲ್ಲ ದೊಡ್ಡ ದೊಡ್ಡದೆಲ್ಲ ಏನು ಕೇಳಲ್ರು, ಚಿಕ್ಕ ಚಿಕ್ಕದು ಈ ಸೌಟು ಏನೋ ರೊಟ್ಟಿಯಲ್ಲೇ ಏನೋ ಸೌತೆಕಾಯಿ ಹೊರಿಯೋದು ಅಂತ ಇಲ್ಲಿ ಬಂದಾಗ ನೋಡಿರ್ತಾರಲ್ಲ, ಇವು ಚೆನ್ನಾಗವೆ ತಗೊಂಬ, ಇವು ಚೆನ್ನಾಗವೆ ಕೊಡ್ಸು ಅಂತ ಅನ್ನುತ್ತೆ ಅಂತೇಳಿ ಕೇಳ್ತಾರೆ. ಅದಕ್ಕೆ ನೋಡ್ಕೊಂಡು ಏನಾರ ಬೇಕಮ್ಮ ನಿಂಗೆ ಒಂದ್ ರೌಂಡ್ ಹೋಗಿ ಬರ್ತೀವಿ ಅಂದ್ಬಿಟ್ಟು ಬಂದಿದ್ದೀವಿ.
one down.
ಅಲ್ಲಿಂದ ಈಗ ಊರಿಂದ ಬೆಂಗ್ಳೂರ್ಗೆ ಹೋಗಿ ಶಾಪಿಂಗ್ ಮಾಡ್ಸೋದು ಕಷ್ಟ ಅಲ್ಲ. ಅಲ್ಲಿ ಸ ಕಷ್ಟ ಅನ್ನೋದಕ್ಕಿಂತ ನಮ್ಮ ಅಮ್ಮನ ಮನೆಯಿಂದ ಈಚೆ ಕಳ್ಸೋದೇ ಕಷ್ಟ. ಬಾ ಕರ್ಕೊಂಡು ಹೋಯ್ತೀವಿ ಅಂದ್ರೂ ಬರಲ್ಲ. ಅದಕ್ಕೆ ತಗೊಂಡು ಹೋಗೋಣ ಏನೇನು ಬೇಕು ಅಂತ ಅಂದ್ಬಿಟ್ಟು ಬಂದಿದ್ದೀವಿ ಅಷ್ಟೇ.
How about you follow?
ಏನು ಶಾಪಿಂಗ್ ಗೀಪಿಂಗ್ ಎಲ್ಲ ಏನು ಜಾಸ್ತಿ ಇಲ್ಲ ಫ್ರೆಂಡ್ಸ್. ಈಗ ಮದುವೆ ಅಂತ ಬಂದಮೇಲೆ ಅಲ್ಲೇ ಬೇಕಾದಷ್ಟು ಇರುತ್ತಲ್ಲ ಖರ್ಚು. ನನಗಲ್ಲ, ಕುಮಾರ್ಗೆ ತುಂಬ ಖರ್ಚಿರೋದು, ಕುಮಾರ್ಗೆ, ನನಗಲ್ಲ. ಪಾಪ ಕುಮಾರು. ಮದ್ವೆ ಈಗ ಬೇರೆ ಯಾರ ಮದ್ವೆಗೂ ಬಂದಿಲ್ಲ, ನನ್ನ ತಮ್ಮನ ಮದ್ವೆಗೆ ಬರ್ತಾ ಇರೋದು ಕುಮಾರ್.
ಆವಾಗ
ಯಾರ ಮದ್ವೆಗೂ ಬಂದಿಲ್ಲ ಇಂಡಿಯಾಗೆ. ಅಳಿಯ ಬರ್ತಾವ್ರೆ. ಅಳಿಯನ್ಗೆ ಖರ್ಚುಗಳು ತುಂಬಾ ಇರ್ತವೆ ಸರಿ.
ಎಲ್ಲ ಕಾರ್ಡು ಅಕೌಂಟು ಎಲ್ಲ ಡಿಆಕ್ಟಿವೇಟ್ ಮಾಡಿ ಬರ್ತಾ ಇದ್ದೆ.
ಕಾರ್ಡು ಅಕೌಂಟು ಎಲ್ಲರೂ ಡಿಆಕ್ಟಿವೇಟ್ ಮಾಡ್ಬಿಟ್ಟು ಬರ್ತಾ ಇದಾರಂತೆ.
ಯಾಕೆ ಕಾಲ್ ಮಾಡ್ತಾರೆ?
ಅಲ್ಲಿ ಹೋದ್ಮೇಲೆ ಆಕ್ಟಿವೇಟ್ ಮಾಡ್ಕೊ.
ಡಿಸೆಂಬರ್ ಒಂದರಿಂದ ನಾನೇ ಕಾಲ್ ಮಾಡಿ ಕಾಲಿ ಬಿಟ್ಟು ಅಕೌಂಟ್ ಆಕ್ಟಿವೇಟ್ ಮಾಡ್ಬಿಡಿ.
ಎಷ್ಟು ದುಡ್ಡಿದ್ರು ಸಾಕಾಗೋದೇ ಇಲ್ಲ ಫ್ರೆಂಡ್ಸ್, ಖರ್ಚಾಗ್ಬಿಡುತ್ತೆ. ಈಗ ಬೇರೆ ಮದ್ವೆ, ಅದಕ್ಕೆ ನೋಡ್ಕೊಂಡ್ ಮಾಡ್ಕೊಂಡ್ ಖರ್ಚು ಮಾಡೋಣ ಅಂತ ಬರ್ತಾ ಬಂತು ಐಕ್ಯ. ಹನಿ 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 ಉದುರ್ತಾ ಇದೆ, ಮೋಡ ಫುಲ್ ಮುಚ್ಕೊಂಡ್ಬಿಟ್ಟು.
No, I don't know.
ಅಂತಂದ್ರೆ ಬಾಯ್
Hiya.
ಚಿನ್ನ ಇದೆ ನಮ್ದು ಫಸ್ಟ್ ಡೈನಿಂಗ್ ಟೇಬಲ್ ನೋಡಿ ಫ್ರೆಂಡ್ಸ್. ನಾವು ಫಸ್ಟ್ ಯು ಎಸ್ ಅಲ್ಲಿ ಬಂದ್ಮೇಲೆ ನಾವು ಹೊಸ ನಮ್ಮ ಮನೆಗೆ ಡೈನಿಂಗ್ ಟೇಬಲ್ ಅಂತ ತಗೊಂಡಿದ್ದಿದೆ. ಇವಾಗ ಇನ್ನೂರೈವತ್ತಾಗಿದೆ. ಅವಾಗ ಎಷ್ಟಿತ್ರಿ? ನೂರ್ ಒನ್ ಒನ್ ಹಾಂ ನೂರ ಇಪ್ಪತ್ತೈದು ಇತ್ತು ಅವಾಗ.
ಒನ್ ಟ್ವೆಂಟಿ ಇದೆ, ಒನ್ ಟ್ವೆಂಟಿ
ಅದು ಇವಾಗ ಇನ್ನೂರ ಅರವತ್ತಾಗ್ಬಿಟ್ಟಿದೆ. ಇದೆ ನಮ್ಮದು ಫಸ್ಟ್ ಡೈನಿಂಗ್ ಟೇಬಲ್.
Nom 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 nom.
ನನ್ನ ಮಕ್ಳು ಏನೇನೋ ತಿನ್ಕೊಂಡ್ಬಿಡ್ತವ್ರೆ ಅಲ್ಲೇ ಹಂಗೆ.
Oh,
ಫ್ರೆಂಡ್ಸ್, ನನ್ನ ನನ್ನ ನಿಕ್ಕು ಚಿರು ಈ ಈ ಬೆಕ್ಕನ್ನ ಕಳ್ಕೊಂಬಿಟ್ಟವನೆ. ಆ್ಯಕ್ಚುಲಿ ಇದು ನೋಡಿರ್ತೀರಿ ನೀವು ಹಳೆ ವಿಡಿಯೋದಲ್ಲಿ ಅಂತ ಅನ್ಸುತ್ತೆ. ಯಾವಾಗೂ ಇಟ್ಕೊಂಡಿರ್ತಿದ್ದ, ಅದು ಬೆಕ್ಕು ಕಳ್ದೋಗ್ಬಿಟ್ಟಿದೆ.
like a dog.
ಪುನಃ ಈಗ ಅದು ತಗೊಡ್ಬೇಕು ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ತಗಸ್ಕೊಂತಾನೆ. ಪುನಃ ಅದೇ ಬೆಕ್ಕು ತಗೊಂತಾನೆ, ಇದು ಬೇಕು ಅಂದ್ಬಿಟ್ಟು.
I want this,
ನಿಕ್ಕು ನೀನು ಬೆಕ್ಕು ತಗೊಂಡ್ಯವ, ನೀನು ಡಾಗಿ ಬೇಕಂದಿಯಲ್ಲ, C ಇಲ್ಲಿ ಡಾಗಿ, ಈ ಡಾಗಾ?
but I Wanted this, but I wanted this. But they will be mixed.
ನಾಯಿ ಮರಿ, ನಾಯಿ ಮರಿನೇ ಕಣ.
ಗೋಲ್ಡನ್ ರಿಟ್ರೀವರ್ ಇದು.
ಹಾ
ಇದು ಗೋಲ್ಡನ್ ರಿಟ್ರೀವರ್.
ಹಾ
ಯಾವ್ದು ಬೇಕು ನಿಕ್ಕು ನಿಂಗೆ?
ಇಬ್ರು ಬೆಕ್ ತಗೊಂಬೇಡ್ರಿ. ಸಿ ಎರಡು ಒಂದೇ ತರ ತಗೊಂಡ್ರೆ ವೇಸ್ಟು ಆಯ್ತಾ? ಎರಡು ಒಂದೊಂದಿದ್ರೆ ಇಬ್ರು ಆಟ ಆಡ್ಬೋದಾ? ಎರಡು ಟಾಯ್ ಆಯ್ತವೆ.
Oh,
ನೆಕ್ಕು ನೋಡಿಲಿ, ಇದು ಚೆನ್ನಾಗಿದೆ. ಹಸ್ಕಿ ಅಲ್ಲ ಇವು, ಹಸ್ಕಿ ಇವು ಡಾಗಿ
can you put a hand?
ಚೆನ್ನಾಗಿದೆ ಚಿನ್ನು, ದೊಡ್ಡದು. ಓ ಸಾರಿ ಸಾರಿ, ಎತ್ಕೋ. ಉಪ್ಸಿ ಸಾರಿ.
Oh no, no,
ಯಾವ್ದು ಬೇಕೋ ನಿಂಗೆ? ಅದೇ ಇರ್ಲಾ? ಇದು ಬೇಡ? ಹಸ್ಕಿ ಎಷ್ಟು ಚೆನ್ನಾಗಿದೆ.
no. Which one should I get?
ಇದು ಸ್ವಲ್ಪ ದೊಡ್ಡದು.
This one or this one?
ಹ್ಞೂ ಅವನು ಸಿ ನಿನ್ಗೆ ಯಾವ್ದು ಲೈಕ್ ಆಯ್ತು ಅದು ತಗೋ. ಅದು ಅವ್ನು ಲೈಕ್ ಆಗಿದ್ದು ಅವ್ನು ತಗೊಂತಾನೆ. ಚಿರು ನಿನ್ಗೆ ಯಾವ್ದು ಇಷ್ಟ ಹೇಳು ಅಂತ ಅವ್ನು ಕೇಳ್ತವನು. ಇದು ಫುಲ್ ದೊಡ್ಡದಿದೆ.
I can't even lift it.
You can't lift it up.
Funky. I mean, where? Oh.
ಬೇರಿದೆ. ಇಲ್ಲೇ ಕೂತವ್ರೆ ನಮ್ಮ ಚಿರು ನಿಕ್ಕು ಇಬ್ರುವೆ.
Oh,
ಬೀಸು ವಾ, ಸ್ಮಾಲ್ ಹಸ್ಕಿ ಚೆನ್ನಾಗಿದೆ ಚಿನ್ನು.
You want this one or this one?
I said yes, Lord. And I want this.
You want this one?
Wait, same. Some of the colors are same.
Go in Panda family.
ಇಲ್ಲೆಲ್ಲ ಓಹೋ
Oh, I hear oh, same.
White polar bear ಇವು ಚೆನ್ನಾಗವೆ. ಚಿರು ಇದೇನು?
Alien.
ಏ ಏಲಿಯನ್ ಎಲಿಫೆಂಟ್ಗಳು ಎಲ್ಲ ಕೂತು.
ಇದೆ.
ಇವೆಲ್ಲ ಸ್ಟಫ್ ಟಾಯ್ಸ್, ಎಲ್ಲ ಸ್ಟಫ್ ಟಾಯ್ಸ್. ಡಾಗಿ ಕಪ್ಪು ಇದು ಬೇಕಂತೆ ಚಿರುಗೆ, ಸಾರಿ ನಿಕ್ಕುಗೆ. ಈ ಸರಿ ಇಂಡಿಯಾಗ ಬಂದಾಗ ತಗೊಬಂದಿದ್ನ, ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟವನೆ. ಅದಕ್ಕೆ ಇದೊಂದು ಬೇಕು ಅಂತ ಅಳ್ಸ್ಕೊಂತವನೆ. ಇನ್ನ ಇದ್ರಲ್ಲೇ ಕುಡಿತಾನೆ, ಕುಡಿತಾರೆ ಇಬ್ರು. ಇದು ಒಂದ್ ಮನೇಲಿದೆ ಆಲ್ರೆಡಿ, ಅದಕ್ಕೆ ಇನ್ನೊಂದು ತಗೊಂಡು.
I want
ಹೋ ಈಗ ಒಂದ್ ಮೂರ್ ತಗೊಂತಿದ್ದೀನಿ ಫ್ರೆಂಡ್ಸ್. ಸಿಂಕ್ ತಿಕ್ಕಕ್ಕೆ ಒಳಗಡೆ ಸೋಪ್ ಹಾಕೊಂಡ್ಬಿಟ್ಟು ತಿಕ್ಕೊಬೋದು ಅಂತ. ನನಗೊಂದು, ನಮ್ಮ ಅತ್ತೆಗೊಂದು, ನಮ್ಮಮ್ಮನಿಗೊಂದು, ಮೂರ್ ಜನಕ್ಕೆ ಒಂದೊಂದು. ನಡಿ
ice cream.
ಈ ಒಂದೆರಡು ಈ ಕಲರ್ ತಗೊಳ್ಳೋಣ. ಮೂರು, ಹ್ಮ್ ಐದು ಒಟ್ಟು. ಇದೊಂದು ತಗೊಂತಿದ್ದೀನಿ ಪೊಟ್ಯಾಟೊ ಪೀಲರ್. ಕೊಬ್ಬರಿಕಾಯಿ ಬೆಳ್ಳುಳ್ಳಿ ಎಲ್ಲ ತುರಿದು ಹಾಕೊಬೋದು ಬೇಕಂದ್ರೆ ಎಮರ್ಜೆನ್ಸಿ ಇದ್ದಾಗ.
ಐಕಿಯಿಂದ ಹೊರಟ್ವಿ. ಟೈಮು ಮೂರು ಇಪ್ಪತ್ತಾಗ್ಬಿಟ್ಟಿದೆ. ನಾಲ್ಕು ಗಂಟೆಗೆ ಮೂವಿ. ಬಂದಾಗಲೇ ಎರಡು ಗಂಟೆ ಆಗಿತ್ತು. ಇನ್ನು ಒನ್ ಅವರಲ್ಲಿ ಐಕಿಯಲ್ಲಿ ಶಾಪಿಂಗ್ ಮಾಡೋದು ಅಂದರೆ ಏನು ಶಾಪಿಂಗ್ ಮಾಡೋಕ್ಕಾಗುತ್ತೆ ಫ್ರೆಂಡ್ಸ್? ಏನೋ ಅರ್ಜೆಂಟ್ ಅರ್ಜೆಂಟಲ್ಲಿ ಒಂದಷ್ಟು ತಗೊಂಬಿಟ್ಟು ಈಗ ಹೊರಟ್ವಿ. ಇನ್ನೊಂದ್ಸರಿ ಬರೋಣ ಅಂತ ಅಂದ್ಬಿಟ್ಟು. ಚಿರು ನಿಕ್ಕು ವೆಜ್ಜಿ ಡಾಗ್ ತಗೊಂಬಿಟ್ಟು ತಿಂತವ್ರೆ ಅಲ್ಲ ಪೂಜೆ, ಚೆನ್ನಾಗಿದ್ದಾವ. ಬಂದ್ವಿ ಮಾಲ್ ಒಳಗಡೆ, ಥಿಯೇಟ್ರಿಗೆ ಹೋಗ್ಬೇಕು ಒಳಗಡೆ. ಸೊ ಟಿಕೆಟ್ ಬುಕ್ ಮಾಡಿದ್ವಿ ಆಲ್ರೆಡಿ. ನೋಡಿ ಮೂರು ನಲವತ್ತಾಗ್ತಿದೆ ಟೈಮ್ ಇನ್ನೇನು. ನಮ್ಮ ಕಾಂತಾರ ಇಲ್ಲಿದೆ ನೋಡಿ.
Are we watching that?
Seven fifty.
ನಮ್ ನಾಲ್ಕು ಗಂಟೆ ಶೋ ತಾನೆ? ಹ್ಮ್ ನಾಲ್ಕು ಗಂಟೆ ಶೋ.
ಸೊ ನಮ್ಮ ಇಷ್ಟು ಟಿಕೆಟ್ಗಳು ಮಧ್ಯದವು.
ಇವು ನಮ್ಮ ಇಷ್ಟು ಅಲ್ವಾ, ಇನ್ನೊಂದು ಫ್ಯಾಮಿಲಿ ಬರ್ತಾರೆ ಈಗ ನಮ್ ಜೊತೆ. ನಾವಿಲ್ಲಿ ಎಲ್ಲ <laughs> ಇಲ್ಲ.
ಇನ್ನೊಬ್ಬ ಎರಡು ಸಿಂಗಲ್ ಬರ್ತಾರೆ. ಸೊ ಒನ್ ಟಿಕೆಟ್ಗೆ
ಹಾ, ಒಂದ್ ಟಿಕೆಟ್ಗೆ ಎಷ್ಟು?
Wait, why?
ಅಡಲ್ಟಿಗೆ
ಓ, ದೊಡ್ಡವ್ರಿಗೆ ಹದಿಮೂರುವರೆ ಡಾಲರು, ಮಕ್ಕಳಿಗೆ ಹತ್ತುವರೆ, ಸೀನಿಯರ್ ಸಿಟಿಸನ್ ಇದ್ರೆ ಅವರಿಗೆ ಹನ್ನೆರಡು ಡಾಲರು, ಮಿಲ್ಟ್ರಿ ಅವ್ರು ಇದ್ರೆ ಅವ್ರಿಗೂ ಹನ್ನೆರಡು ಡಾಲರ್.
ಮಕ್ಕಳಿಗೆ
ಸೊ ಇವಾಗ ನಮಗೆ ಎರಡು ವರ್ಷದ ಮೇಲ ಶಿರುನಿಕ್ಕುಗೆ ಇಪ್ಪತ್ತೆರಡು ಡಾಲರು, ನಮ್ಗೆ ಇಪ್ಪತ್ತಾರು.
Eh. One dancing.
ಹಾ, ಆಲ್ಮೋಸ್ಟ್ ಜಾಸ್ತಿನೇ ಅಲ್ವಾ? ಐವತ್ತು ಡಾಲರ್ ಅನ್ಕೊಳ್ಳಿ ಫ್ರೆಂಡ್ಸ್ ಫಿಲಮ್ ನೋಡಕ್ಕೆ ಪರವಾಗಿಲ್ಲ. ಐವತ್ತಾದ್ರಿಲ್ಲ ನೂರಾದ್ರೂ ಹೋಯ್ತಿದ್ವಿ. ನಮ್ ಕನ್ನಡ ಯಾವ್ಯಾವ ಬೇರೆ ಭಾಷೆ ಮೂವಿಗೆಲ್ಲ ಹೋಯ್ತೀವಿ, ನಮ್ ಕನ್ನಡದ ಬಂದ್ರೆ ಬಿಡ್ತೀವಾ? ಫ್ರೆಂಡ್ ಬರ್ಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದೀವಿ. ಫ್ರೆಂಡ್ ಫ್ಯಾಮಿಲಿ ದಾವಣಗೆರೆಯವರು ಅವರು. ಅದಕ್ಕೆ ಅದೇನ್ರವ ನಂಗೊಂದ್ ಕೊಡ್ರವ ಚಿನ್ನಿಕ್ಕು, ನಂಗೊಂದ್ ಕೊಡಪ್ಪಾಜಿ.
Polo. Okay.
ಶುಂಠಿ ಪೆಪ್ಪರ್ಮೆಂಟು ನಾವ್ ಹಂಗೆ ಅಂತಿದ್ದು ಗೊತ್ತಾ ಇವಕ್ಕೆ? ನಾಲ್ಕು ಆಣೆಗೆ ಐದು ಬತ್ತಿದ್ದು ನೋಡಿ ಫ್ರೆಂಡ್ಸ್. ಪೋಲೋ ಶುಂಠಿ ಪೆಪ್ಪರ್ಮೆಂಟ್.
ಇಂಡಿಯಾ ಬರೀ ಫೋರ್ ಕೊಡ್ತಾರೆ ಅಷ್ಟೇ, ಇಲ್ಲಿ ಟೆನ್ ಕೊಡ್ತಾರೆ.
ಹ್ಮ್ ಫೋರ್ ಅಲ್ಲ, ನಾಲ್ಕು ಆಣಿ ಫೋರ್. ನಾಲ್ಕು ಆಣಿ ಅಂದ್ರೆ ಇಪ್ಪತ್ತೈದು ಪೈಸೆ, ಟ್ವೆಂಟಿ ಫೈವ್ ಸೆಂಟ್ಸ್
ಆಯ್ತು.
ಅಲ್ಲ. ಸೆಂಟ್ ಅಂದ್ರೆ ಅವ್ನ ಲೆಕ್ಕ ಅರ್ಥ ಆಗ್ಲಿ ಅಂತ ಹೇಳ್ತಾವನಿ. ಟ್ವೆಂಟಿ ಫೈವ್ ಸೆಂಟ್ಸ್ ಅಲ್ಲ, ಇಪ್ಪತ್ತೈದು ಪೈಸೆ ಆ ಥರ ಹೇಳ್ತಿರೋದು.
Will go to this movie after I come back.
ತಗೋ, ಇತ್ತು.
ಎಲ್ಲ ಪಾ ಪೆಟ್ರೋಲ್ ತಾನೇ ಇದ್ರು ಎಲ್ಲ.
ಝೂಟೋಪಿಯಾ.
ಅದು ಬಿಯರ್ ತಾನೇ ಅದು ಸ್ಲಡ್ಜ್ ಸ್ಲಡ್ಜ್.
ಇದಕ್ಕೆ ಸಾವಿರಾರು ವರ್ಷಗಳ ಹಿಂದೆ ಇದ್ದ ಮೂಲ ಹೆಸರು.
ಬಂದದ್ ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ಆಯ್ತು, ಮೂವಿ ನೋಡ್ಕೊಂಡ್ಬಿಟ್ಟು ಹೊರಟ್ವಿ. ಚೆನ್ನಾಗಿತ್ತು ಮೂವಿ, ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯ್ತು. ಫುಲ್ಲು ಚಿರು ನಿಕ್ಕೂನು ನೋಡಿದ್ರು, ಏನು ಮಲ್ಕೊಳ್ಳೋದು ಗಿಲ್ಕೊಳ್ಳೋದು ಏನು ಮಾಡಿಲ್ಲ.
Anish, Ronaldo or Ronaldo?
Chiru ನಿಕ್ಕು Film ಹೆಂಗಿತ್ತು ಅಪ್ಪಾಜಿ? ಹಾ, Scary ಇತ್ತಾ?
Scary.
ಚಿರು ಎದ್ರಕೊಂಡ ಹಂಗಾರೆ.
Okay.
ನಿಕ್ಕು ನಿನ್ಗೆ Scary ಇತ್ತಾ?
Scary.
ಇಷ್ಟ ಆಯ್ತಾ ಮೂವಿ?
ಇಲ್ಲ.
ಇಷ್ಟ ಆಗಿಲ್ಲ?
Because it was so scary like this. There was mommy.
ಹಂಗೆ ಮಾಡಬಾರ್ದು.
ಆ ಮಾಮಿ ಅದು ಹಂಗ್ ಮಾಡ್ಬಾರ್ದು. ಹಂಗ್ ಮಾಡಿದ್ರ ಅಂಕಲ್ ಹಂಗ್ ಮಾಡ್ತಿತ್ತ ಮೂವಿಲಿ, ಅದಕ್ಕೆ ಹೆದರಿಕೆ ಆಯ್ತಾ? ಹ್ಮ್ ಅನೀಶ್ ನಿಂಗೆ ಇಷ್ಟ ಆಯ್ತಪ್ಪಾಜಿ? ಇವ್ರು ನಮ್ ಫ್ರೆಂಡ್ ಮಗ.
Yeah, it's the first half was like boring.
ಚೆನ್ನಾ First half bore.
The second half, it was more scary and interesting. They were fighting.
ಅದು ಮೇಕಪ್ ಹಂಗ್ ಮಾಡಿರ್ತಾರಲ್ವಾ, ಅದಕ್ಕೆ ಹಂಗ್ ಭಯ ಆಯ್ತಿರತ್ತೆ ಅಷ್ಟೇ. ಸೊ ನೋಡಿ, ನಮ್ಮ ಮಕ್ಳು ರಿವ್ಯೂಸ್ ಹಂಗಿತ್ತು, ಅವ್ರಿಗೆ ಹೆದರ್ಕ ಹೆದರಿಕೆ ಆಗೋ ಥರ ಇತ್ತು ಅಂತ ಹೇಳ್ತಾವ್ರೆ ಆ sound ಇದಕ್ಕೆ.
Oh, oh, there's one more window here.
ನಮಗೆ ಓಕೆ, ಚೆನ್ನಾಗಿತ್ತಲ್ವೇನ್ರಿ?
I'm joking your car, I mean.
ನಿಮ್ಗೆ ಇಷ್ಟ ಆಯ್ತೇನ್ರಿ?
Don't. Wait, what?
O ಚೆನ್ನಾಗಿದೆ.
Wait, look at it.
ಚೆನ್ನಾಯ್ತಾ?
Ah? Uh, huh?
ಹ್ಮ್
Yeah, and then it goes back.
ಇನ್ನೇನು ಮೂವಿ ನೋಡಾಯ್ತು. ಏನಾದರೂ ಹೊಟ್ಟೆ ಕಾವು ಕಾವು ಅಂತಿತ್ತು, ಅದಕ್ಕೆ ತಿನ್ಕೊಂಡು ಹೋಗೋಣ ಅಂತ ನಮ್ಮ ಹೋಟೆಲ್ಗೆ ಹೋಯ್ತಾವಿ.
And when you do this, and what? You, you, oh, we can draw something here.
ಗೊತ್ತಲ್ಲ ನಮ್ಮ ಹೋಟೆಲ್ ಯಾವುದು ಅಂತ ಅಂದ್ಬಿಟ್ಟು ಫ್ರೆಂಡ್ಸ್ ಹೇಳ್ಬೇಕಾಗಿಲ್ವಲ್ಲ.
A heart, one, or a, or a poop shape.
ನೋಡಿದ್ರೆ ಹಿಡ್ಕೊಂಡು ರುಬ್ತಾಳೆ, ಏನೇ ಕಷ್ಟಪಟ್ಟು ಇನ್ವೆಸ್ಟ್ ಮಾಡಿರಲ್ಲ ಅದು ನೀನು ನನ್ನ Hotel ಅಂತ ಹೇಳಿದ್ಯಾ ಯೂಟ್ಯೂಬಲ್ಲಿ ಅಂತ ಅಂದ್ಬಿಟ್ಟು.
Even we can draw a poop shape. We can even draw a poop. Okay, let me draw. Wait, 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 there.
ನವಾಬಿ ಹೋಟೆಲ್ಗೆ ಹೋಗ್ತಿದ್ದೀವಿ ಇವಾಗ ಊಟಕ್ಕೆ.
Smiley face. Okay. Sometimes use the eyes like this.
ಉಂಡ್ಬಿಟ್ಟು
Anish, we were
ಮನೆಗೆ.
We
staying in this community before we are going to the
ಹ್ಞೂನಪ್ಪಾಜಿ, ಇಲ್ಲೇ ಅಪಾರ್ಟ್ಮೆಂಟ್ ಇದೆ ಬೆಕ್ಸ್ಲಿ.
up on
ಇದು ರಾಯಲ್ ಸೀಮಾ ಕೋಡಿ ವೇಪುಡು, ಇದೊಂದೇ ನಾನ್ ವೆಜ್ ಫ್ರೆಂಡ್ಸ್. ಇಲ್ಲಿ ಪನ್ನೀರ್ ಕರಿ ಮತ್ತು ನವರತ್ನ ಕೋರ್ಮಾ, ನಾನ್, ಬಟರ್ ಏನ ಗಾರ್ಲಿಕ್ ನಾನ್.
Mama paneer.
ಇಲ್ಲೊಬ್ರು ಸೆಲೆಬ್ರಿಟಿ ನಮ್ಗೆ ತೋರಿಸ್ಬೇಡಿ ಅಂದ್ಬಿಟ್ಟು ಫುಲ್ ಮುಚ್ಕೊಂತವ್ರೆ. ಹೋಗ್ಲಿ ಬಿಡಿ, ತೋರ್ಸಲ್ಲ. ಮುಖ ಬ್ಲರ್ ಮಾಡ್ತೀನಿ ಬಿಡಿ ಕಾಣ್ದಿರಂಗೆ. ನನ್ನ ಮಕ್ಳು ನೂಡಲ್ಸ್ ತಗೊಂಡವ್ರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲ ಅಂಕಲ್ ಕಾಪಿ ಮಾಡ್ತಾ ಇಲ್ಲೊಬ್ಬ ನನಗೆ don't forget to take the video mummy ಅಂದ್ಬಿಟ್ಟು ಇಲ್ಲ ಮುಚ್ಕೊಂತ. Chicken dum biryani, keema biryani, vegetable keema biryani. ನಾವು ತೋರ್ಸಲ್ಲ ಬಿಡಿ, ವಿಡಿಯೋ ಎಡಿಟ್ ಮಾಡೋದ್ರಲ್ಲಿ ಅಲ್ಲಿ ಬ್ಲರ್ ಆಪ್ಷನ್ ಇರುತ್ತೆ, ಹಾಕ್ತೀನಿ ಒಂದ. ಇನ್ಯಾವ ಬಿರಿಯಾನಿ ಎರಡೇನಾ?
ಚಿಕನ್ ಬಿರಿಯಾನಿ ಬಂದಿರ್ತೀವಿ ಅವತ್ತು ತಪ್ಪ ಹಿಂಗೆ ಲಾಸ್ಟ್ ಇರ್ತಾರೆ ನೋಡಿ.
ಹಿಂಗೆ ಹಿಂಗ್ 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 ತೆಗಿತೀನಿ ಹಿಂಗೆ. ಇದು ವೆಜಿಟೇಬಲ್. ಊಟ ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಹಾ,
Annie, Annie, Annie.
ಎಲ್ಲ ತಿಂದಾದ್ಮೇಲೆ ಫುಲ್ ಟೇಬಲ್ ತಗೊಂತಾನೆ ಎಲ್ಲ ಖಾಲಿ ಮಾಡೀವಿ. ಅರ್ಧ ಅಲ್ಲೇ ಇದೆ ಫ್ರೆಂಡ್ಸ್. ಊಟ ಅನ್ನ ಅನ್ನ ತಿಂದಿಲ್ಲ, ಬೇರೆ ಎಲ್ಲ ಖಾಲಿ ಮಾಡಿದ್ವಿ. ಓಕೆ, ಇವಾಗ ಮನೆಗೆ ಬಂದ್ವಿ. ಎಲ್ಲ ಚೆನ್ನಾಗೆಲ್ಲ ತಿನ್ಕೊಂಬಿಟ್ಟು ನನ್ನ ಮಕ್ಕಳು ಆ ನಾಯಿ ಮರಿನೂ ಬೆಕ್ಕು ಮರಿನೂ ಜೊತೆಲೇ ಹಿಡ್ಕೊಂಬಿಟ್ಟು ಕೂತವ್ರೆ. ಪಾಪ ಅವೇನು ಕರ್ಮ ಮಾಡಿದ್ವೋ ಇವ್ರ ಕೈ ಸಿಗಾಕೊಂಬಿಟ್ಟವೆ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀವಿ. ಇಷ್ಟ ಆಗಿದ್ರೆ please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಷ್ಟ ಆಗಿದ್ರೆ please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ.
ಮುಂದಿನ ಮುಂದಿನ ಅಲ್ಲಿ ತನಕ bye bye.
ಅಲ್ಲಿ ತನಕ bye bye, take care.
See I love you.
I love you ಹೇಳಪ್ಪಾಜಿ.
I love you. And ನಾವು ನಿಂಗೆ ಆಮೇಲೆ ನಿಂಗೆ ನಿಂಗೇನು ತೋರಿಸ್ತೀನಿ ಏನಂತ.
ಅದು ಕಾಲೇ ಮುರಿದಾಕ್ಬಿಟ್ಟು I love you. ಏನು ಹೇಳು?
ಅವ್ರು ತೋರಿಸು. ಇದು ಸ್ಟ್ಯಾಂಡ್ ಮಾಡಿದ್ರು, ಇದು ಲೈನ್ ಮಾಡಿದೆ, ಅಲ್ಲಿ ಕಲ್ತ್ಕೊಂಡಿದೆ ಸ್ಟ್ಯಾಂಡ್ ಮಾಡೋಕ್ಕೆ.
ಹಾಂ ಹಾಂ, ಅದು ಸ್ಟ್ಯಾಂಡ್ ಮಾಡೋಕ್ಕೆ ಆಲ್ರೆಡಿ ಸ್ಟ್ಯಾಂಡ್ ಮಾಡೋಕೆ ಕಲ್ತ್ಕೊಂಡ್ಬಿಟ್ಟಿದ್ಯಂತೆ ಅವ್ನು ಬೆಕ್ಕು. ಅವ್ನು ನಾಯಿ ಮರಿ ಈಗ ಕಲಿತಾದೆ, ಅದು ಇನ್ನೂ ಬಿದ್ದಾಯ್ತದೆ.
ಆಮೇಲೆ ಇದು ನೇಮು ಖ್ಯಾತಿ.
ಅದ್ರ ನೇಮ್ ಕ್ಯಾಟಿ. ಇದ್ರ ನೇಮ್ ಏನಪ್ಪ?
ಕ್ಯೂಟ್ ಇದ್ರೆ ಡಾಗಿ.
ಅದ್ರ ನೇಮ್ ಡಾಗಿ.
ಆಮೇಲೆ ಕ್ಯೂಟ್ ಇದ್ರೆ ಕಾಮೆಂಟ್ ಮಾಡಿ.
ಓಹೋ, ಡಾಗಿನೂ ಅವನದು ಏನು ಕ್ಯಾಟಿನೂ ಕ್ಯೂಟಾಗಿದ್ರೆ ಕಮೆಂಟ್ ಅಂತ ಮಾಡ್ಬೇಕಂತೆ ಮಾಡಿ ಫ್ರೆಂಡ್ಸ್.
ಅವಾಗ ಡಾಗಿ ಕ್ಯೂಟ್ ಇದ್ರೆ ಡಾಗಿ ಡಾಗಿ ಕ್ಯೂಟ್ ಇದ್ರೆ ಕಮೆಂಟ್ ಮಾಡಿ.
ಸೊ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಆಯಿತಾ? ಬಾಯ್.
ಬಾಯ್ ಬಾಯ್.
ಹಾಂ.
ಬಾಯ್ ಬಾಯ್.